ಮಹಾಭಾರತದಲ್ಲಿ ಮಹಾಭಾರತದಲ್ಲಿ ಹೇಳ್ತಾನೆ ಕೃಷ್ಣ, ಯುದ್ಧ ಮಾಡಿದ್ರು ಕೂಡ ನೀವು ಸೂರ್ಯನ ಮುಳುಗದ ಮೇಲೆ ರಾತ್ರಿ ಹೋಗಿ ಯುದ್ಧ ಮಾಡಿದಿರಲ್ಲ ಅವ್ರ ಮನೆಗೆ ಹೋಗಿ, ನಮ್ಮ ಅಭ್ಯರ್ಥಿನ ಅಪಹರಿಸಿ ನಿಮ್ಮ ಅಭ್ಯರ್ಥಿಯನ್ನ ಮಾಡಿ ನಿಮ್ಮ ಅಭ್ಯರ್ಥಿಯನ್ನ ವಾಪಸ್ ತಗೊಂಡು ಇಂಥ ರಾಜಕಾರಣ ಬೇಕಿತ್ತ? ಅದು ಕೂಡ ಒಬ್ಬ ಮಾಜಿ ಶಾಸಕರು ಇದನ್ನ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಒಬ್ಬ ಚಿಂತಾಮಣಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಆಸೆ ಆಮಿಷಗಳು, ಬೆದರಿಕೆಗಳು ಎಲ್ಲ ರೀತಿಯಲ್ಲಿ ಮಾಡಿ ಇವತ್ತು ಪಾಪ ಅವ್ರೇನೋ ತಿಳ್ಕೊಂಡ್ ಬಿಟ್ಟಿದ್ರು ಚಿಕ್ಕಬಳ್ಳಾಪುರ ಅಂದ್ರೆ ಚಿಕ್ಕಬಳ್ಳಾಪುರ ಅಷ್ಟು ಸುಲಭ ಅಲ್ಲ ಎಂ ಸಿ ಸುಧಾಕರ್ ಅವ್ರೇ. ನಿಮ್ಗೆ ಯಾರೋ ಪಟ್ಟಂಗಿಗಳು ಒಂದಿಬ್ಬರು ಮೂರು ನನ್ನ ಹತ್ರ ಲಾಭ ತಗೊಂಡ್ ನಿಮ್ಮ ಹತ್ರ ಬಂದವರಲ್ಲ, ಅವರಿಂದ ಅವರಿಂದ ಏನೋ ರಾಜಕಾರಣ ಆಗ್ಬಿಡುತ್ತೆ ಅಂತಲ್ಲ, ಅವರು ಲಾಭ ಮಾಡ್ಕೊಳಕ್ ಬಂದಿರುವಂತ ದಳ್ಳಾಳಿಗಳು ನಿಮ್ಮ ಹತ್ರ ಬಂದಿರೋದು ರಾಜಕಾರಣಿಗಳು. ನಿಮ್ಮ ಪೊಲೀಸ್ನವರು ನಿಮ್ಮ ಅಧಿಕಾರಿಗಳ ಮಧ್ಯೆ ಲಾಭ ಮಾಡ್ಕೊಳ್ಳುವಂತ ದಳ್ಳಾಳಿಗಳ ಜೊತೆಯಲ್ಲಿ ಇಟ್ಕೊಂಡಿದ್ದೀರಾ, ಜೋಪಾನ ಅಂತ ನಿಮ್ಗೂ ಕೂಡ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಟೊಳ್ಳು ಹೊಟ್ಟೋಗ್ತಾ ಇದೆ, ಹೊಟ್ಟೋಗ್ಲಿ. ಇನ್ನ ನಮ್ಮ ಎರಡು ಪಕ್ಷಗಳಲ್ಲಿ ಏನಾದ್ರೂ ಟೊಳ್ಳು ಇನ್ನೂ ಮಿಕ್ಕಿದ್ರೆ ಹೊಟ್ಟೋಗ್ಲಿ, ಗಟ್ಟಿ ಮಾತ್ರ ನಮ್ ಜೊತೆಯಲ್ಲಿರ್ಲಿ. ನ್ಯಾಯದಿಂದ ಎದುರಿಸೋಣ, ಧೈರ್ಯದಿಂದ ಎದುರಿಸೋಣ, ಧರ್ಮದಿಂದ ಎದುರಿಸೋಣ ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳಿ ನಿಮ್ಗೆಲ್ರಿಗೂ ಕೂಡ ಕೋಟಿ
ಅಣ್ಣ, ಮಂಚನಬಲ್ಲೆ ಕ್ಷೇತ್ರದಾಗ ಶ್ರೀನಾರಾಯಣ ಹೆಸರು ಹೇಳೋಣ. ಮಂಚನಬಲ್ಲೆ ಕ್ಷೇತ್ರದ
ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶ್ರೀಧರ್ ಅವರು, ಅವರು ಕೂಡ ರಾಮಸ್ವಾಮಣ್ಣವರೇ ಅಭ್ಯರ್ಥಿ ಆಗ್ಬೇಕು ಅಂತ.
ಬಲ್ಲಾರಣ್ಣ.